ಮಾಜಿ ಚೇರ್ಮನ್ ಫಜಲುಲ್ಲಾ ಖಾನ್ ರವರ 31ನೇ ಪುಣ್ಯಸ್ಮರಣೆ ಹಾಗೂ ರೈಲ್ವೆ ನಿಲ್ದಾಣದ 34ನೇ ವಾರ್ಷಿಕೋತ್ಸವ ಅಂಗವಾಗಿ ಹೆಗ್ಗೇರಿ ಗ್ರಾಮದ ರೈಲ್ವೆ ನಿಲ್ದಾಣದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ತುಮಕೂರು ಗ್ರಾಮಾಂತರ ಹೆಗ್ಗೇರಿಯಲ್ಲಿ ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ ಸ್ಥಾಪನೆ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರುವ ಹೆಗ್ಗೇರಿ ಗ್ರೂಪ್ ಪಂಚಾಯಿತಿ ಮಾಜಿ ಚೇರ್ಮನ್ ಫಜಲ್ ಉಲ್ಲಾ ಖಾನ್ ರವರ ನಿಸ್ವಾರ್ಥ ಸೇವೆ ಇತರರಿಗೆ ಮಾದರಿಯಾಗಿದೆ. ತುಮಕೂರು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಚೀನಿ ಪುರುಷೋತ್ತಮ್, ಮಾಜಿ ಚೇರ್ಮನ್ ಫಜಲುಲ್ಲಾ ಖಾನ್ ಅವರ 31ನೇ ಪುಣ್ಯ ಸ್ಮರಣೆ ಹಾಗೂ ರೈಲ್ವೆ ನಿಲ್ದಾಣದ 34ನೇ ವಾರ್ಷಿಕೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ತುಮಕೂರು ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ಚೀನಿ ಪುರುಷೋತ್ತಮರವರು, ಹೆಗ್ಗೇರಿ ರೈಲ್ವೆ ನಿಲ್ದಾಣದ ಸ್ಥಾಪನೆಯಾಗಿ 34 ವರ್ಷ ಸಂದಿದೆ. ಈ ಹಿನ್ನೆಲೆಯಲ್ಲಿ ರೈಲ್ವೆ ನಿಲ್ದಾಣ ಸ್ಥಾಪನೆಗೆ ಶ್ರಮಿಸಿ ಕಾರಣಕರ್ತರಾದ ಹೆಗ್ಗೇರಿ ಗ್ರೂಪ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಫಜಲ್ ಉಲ್ಲಾ ಖಾನ್ ಅವರ 31ನೇ ಪುಣ್ಯ ಸ್ಮರಣೆಯನ್ನು ಗ್ರಾಮಸ್ಥರ ಎಲ್ಲರೂ ಸೇರಿ ಆಚರಣೆ ಮಾಡುತ್ತಿರುವುದು ಒಂದು ಅಪರೂಪದ ಕಾರ್ಯಕ್ರಮವಾಗಿದೆ ಎಂದರು. ಹಾಗೂ ಹೆಗ್ಗೇರಿಯಲ್ಲಿ ಸೆಕೆಂಡ್ ಸ್ಟೇಜ್ ಆಗಿದ್ದ ಬಸ್ ನಿಲ್ದಾಣವನ್ನ ಫಸ್ಟ್ ಸ್ಟೇಜ್ ಬಸ್ ನಿಲ್ದಾಣವನ್ನಾಗಿ ಪರಿವರ್ತಿಸುವ ಮೂಲಕ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಟ್ಟಿರುವ ದಿವಂಗತ ಫಜಲುಲ್ಲಾ ಖಾನ್ ಅವರ ಸಮಾಜ ಸೇವೆ ಅನುಕರಣೀಯ ಎಂದರು. ಹೆಗ್ಗೇರಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ದಿವಂಗತ ಫಜಲ್ ಹುಲ್ಲಾರವರ ಪುತ್ರ ಅಯೂಬ್ ಖಾನ್ ಮಾತನಾಡಿ, ನಮಗೆ ಜಾತಿ ಭೇದ ಎಂಬುದೇ ಗೊತ್ತಿಲ್ಲ. ಎಲ್ಲರೂ ಸೇರಿ ಭಾವೈಕ್ಯತೆಯಿಂದ ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡುತ್ತೇವೆ. ಅಣ್ಣ ತಮ್ಮಂದಿರಂತೆ ಇದ್ದೀವಿ ಎಂದ ಅವರು, ನಮ್ಮ ತಂದೆಯವರ ಮಾದರಿಯಲ್ಲಿ ಹೆಗ್ಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಬಿಎಸ್ಎನ್ಎಲ್ ನಿವೃತ್ತ ನೌಕರ ಶಫಿವುಲ್ಲಾ ಖಾನ್, ನಿವೃತ್ತ ಶಿಕ್ಷಕ ಬಸೀರ್ ಅಹಮದ್ ಖಾನ್, ಮಲ್ಲಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯ ನವರತ್ನ ಕುಮಾರ್, ಹೆಗ್ಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇವಣ್ಣ ಸೇರಿದಂತೆ 20 ಗಣ್ಯರುಗಳನ್ನ ಸನ್ಮಾನಿಸಲಾಯಿತು. ವರದಿ ಎಎನ್ ಪೀರ್, ತುಮಕೂರು.
ಎಲ್ಲ ನಮ್ಮ ಹೆಗ್ಗೆರೆ ಗ್ರಾಮದ ಎಲ್ಲ ಗ್ರಾಮಸ್ಥರೇ ಮತ್ತು ಎಲ್ಲ ನಾಗರಿಕ ಬಂಧುಗಳೇ, ಈ ದಿವಸ ಅತ್ಯಂತ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಈ ಹೆಗ್ಗೆರೆ ಒಂದು ಸಣ್ಣ ಒಂದು ಗ್ರಾಮದಲ್ಲಿ ಈ ಹಿಂದೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮತ್ತು ಸಮಾಜ ಸೇವಕರಾಗಿ ತಮ್ಮದೇ ಆದ ರೀತಿಯಲ್ಲಿ ಈ ಗ್ರಾಮಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಫಜಲುಲ್ಲಾ ಖಾನ್ ಫಜಲುಲ್ಲಾ ಖಾನ್ ಅವರು ಮಾಜಿ ಚೇರ್ಮನ್ ಗ್ರೂಪ್ ಪಂಚಾಯಿತಿಯಲ್ಲಿ ಆಗಿ ಒಂದು ಗ್ರಾಮ ಅಭಿವೃದ್ಧಿ ಆಗಬೇಕಾದ್ರೆ ಅಂಥ ಮಹನೀಯರ ಕೊಡುಗೆ ಅಮೋಘ ಇರ್ತದೆ. ನಾವು ಯಾವುದೋ ಒಂದು ಗ್ರಾಮವನ್ನು ನಾವು ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಅಲ್ಲೊಬ್ಬರು ತಮ್ಮದೇ ಆದ ರೀತಿಯಲ್ಲಿ ಸೇವೆಯನ್ನು ಕೊಟ್ಟಿರ್ತಾರೆ. ಅದರಲ್ಲಿ ಫಜಲುಲ್ಲಾ ಖಾನ್ ಅವರು ಕೂಡ ಈ ಭಾಗದಲ್ಲಿ ಹೆಗ್ಗೆರೆ ಗ್ರಾಮವನ್ನು ಒಂದು ಮಾದರಿ ಗ್ರಾಮವಾಗಿ ಮಾಡಲಿಕ್ಕೆ ಶ್ರಮವನ್ನು ಹಾಕಿದ್ದಾರೆ. ಅವರು ಅವರ ಮಗಳು ಅಯ್ಯೂಬ್ ಹೇಳ್ತಾಯಿದ್ರು, ಇಲ್ಲಿ ಮೊದಲ ಕುಡಿಯೋ ನೀರಿನ ಯೋಜನೆ ಇರ್ಬೋದು, ರಸ್ತೆಗಳಿರ್ಬೋದು, ಇದೆಲ್ಲರ ಜೊತೆಗೆ ವಿಶೇಷವಾಗಿ ರೈಲು ಬಸ್ ಸ್ಟ್ಯಾಂಡನ್ನು ಇಲ್ಲಿ ಮಾಡಿ ಇಲ್ಲಿ ರೈಲು ನಿಲ್ಲಲಿಕ್ಕೆ ಅವಕಾಶವನ್ನು ಮಾಡಿಕೊಂಡ ರೈಲ್ವೆ ನಿಲ್ದಾಣ ಮಾಡಿರ್ತಕ್ಕಂಥವ್ರು ಅವರ ಹೆಗ್ಗಳಿಕೆ. ರೈಲು ನಿಲ್ದಾಣ ಆಗಿ 31 ವರ್ಷಗಳು ಇವತ್ತು ತುಂಬಿದೆ. ಹಾಗಾಗಿ ರೈಲ್ವೆ ನಿಲ್ದಾಣದ ವಾರ್ಷಿಕೋತ್ಸವವನ್ನು ಮಾಡೋದು ನಾವು ಒಂದು ವಿಶೇಷ. ಏಕೆಂದರೆ ಎಲ್ಲ ವಾರ್ಷಿಕೋತ್ಸವಗಳು ಮಾಡ್ತೇವೆ, ಆದರೆ ರೈಲು ನಿಲ್ದಾಣ ವಾರ್ಷಿಕೋತ್ಸವ, ಬಸ್ ನಿಲ್ದಾಣ ವಾರ್ಷಿಕೋತ್ಸವ ಈ ಥರ ಮಾಡೋದು ಅಪರೂಪ. ಆದರೆ ಹೆಗ್ಗೆರೆ ಗ್ರಾಮಸ್ಥರು ತಾವೆಲ್ಲ ಸೇರಿ ಒಂದು ರೈಲು ನಿಲ್ದಾಣದ ವಾರ್ಷಿಕೋತ್ಸವ ಜೊತೆಗೆ 34ನೇ ಅವರ ಒಂದು ಪುಣ್ಯ ಸ್ಮರಣಾ ಕಾರ್ಯಕ್ರಮವನ್ನು ಕೂಡ ಇವತ್ತು ಮಾಡ್ತಾ ಇರತಕ್ಕಂಥದ್ದು ಕೂಡ ಒಂದು ಉತ್ತಮವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮ 31ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ. ಏಕೆಂದರೆ ರೈಲ್ವೆ ಸ್ಟೇಷನ್ 34, ಅವರು 31ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ. ಏಕೆಂದರೆ ಅವರು ಹೇಳ್ತಾಯಿದ್ರು, ರೈಲು ಇಲ್ಲಿ ನಿಲ್ಬೇಕಾದ್ರೆ ಜಾಫರ್ ಶರೀಫ್ ಮನೆಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರ ಮನೆ ಮುಂದೆ ದಿನಾ ಕೂತ್ಕೊಂಡಾರಂತೆ, ನಮಗೆ ರೈಲು ನಿಲ್ದಾಣ ಹೆಗ್ಗೆರೆ ಕೊಡಬೇಕು ಅಂತ. ಮಲ್ಲಸಂದ್ರ ಸ್ಟಾಪ್ ಇದೆ, ತುಮಕೂರು ಸ್ಟಾಪ್ ಇದೆ, ಇಷ್ಟು ಅಂತರದಲ್ಲಿ ರೈಲ್ವೆ ನಿಲ್ದಾಣ ಮಾಡಲಿಕ್ಕಾಗಲ್ಲ ಅಂತ ಅವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಹೇಳಿದಂಥ ಸಂದರ್ಭದಲ್ಲಿ ಅಂದಿನ ಜಾಫರ್ ಶರೀಫ್ ರೈಲ್ವೆ ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅವ್ರ ಮನೆ ಬಾಗಿಲಿಗೆ ಹೋಗಿ ದಿನ ನಮಗೆ ರೈಲ್ವೆ ನಿಲ್ದಾಣ ಸ್ಟಾಪ್ ಕೊಡಬೇಕು ಅಂತೇಳಿ ಅವ್ರು ಒತ್ತಡವನ್ನು ಮಾಡಿ ಅವ್ರ ಮನೆ ಬಾಗಿಲು ಕೂತ್ಕೊಂಡು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದು ಇಲ್ಲಿ ರೈಲು ನಿಲ್ತಾಗ ಜನ ಹತ್ತಲ್ಲ ಅಂದು ಅವರೇ ಟಿಕೆಟನ್ನು ಖರೀದಿ ಮಾಡಿ, ಟಿಕೆಟ್ ಖರೀದಿ ಮಾಡಿ ಮನೇಲಿಟ್ಕೊಂಡು ಆ ದುಡ್ಡನ್ನು ಸರ್ಕಾರಕ್ಕೆ ತೋರಿಸುವಂಥ ಒಂದು ಕೆಲಸ ಮಾಡಿ ಕಲೆಕ್ಷನ್ ತೋರಿಸುವಂಥ ಕೆಲಸ ಮಾಡೋದು ನಿಜವಾಗ್ಲೂ ಶ್ಲಾಘನೀಯ.
ಬರಬೇಕಾದ್ರೆ ರೂವಾರಿಗಳು ಆದಂಥ ಫಜಲುಲ್ಲಾ ಖಾನ್ರವ್ರದ್ದು ಇವತ್ತು 31ನೇ ವರ್ಷದ ಒಂದು ಪುಣ್ಯ ಸ್ಮರಣೆಯನ್ನು ಇವತ್ತು ಮಾಡ್ತಾ ಇದ್ದೀವಿ. ಅವರು ಇಲ್ಲಿಗೆ 34 ವರ್ಷ ರೈಲ್ವೆ ಸ್ಟೇಷನ್ ಆಗಿ 31ನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಭೇದ ಭಾವ ಇಲ್ದಲೇ ನಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿಗಳು ಅಂತಂದರೆ ಫಜಲುಲ್ಲಾ ಖಾನ್ರವರು. ಅವರ ಸೇವೆಯನ್ನು ಸ್ಮರಣೆ ಮಾಡ್ತಾ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಹೆಗ್ಗೆರೆ ಗ್ರಾಮದಲ್ಲಿ ಇವತ್ತು ಏನು 31ನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಹಾಗೂ ಸೊಸಿ ನೆಡ ಕಾರ್ಯಕ್ರಮದಲ್ಲಿ ಎಲ್ಲರೂ ತಾವು ಗ್ರಾಮಸ್ಥರಾಗಿ ನಾವೆಲ್ಲ ಭಾಗವಹಿಸಿ ಇವತ್ತು ಅಂಥ ಒಂದು ನಿಧನ ಹೊಂದಿರತಕ್ಕಂಥ ಸ್ಮರಣಾರ್ಥವಾಗಿ ನಾವು ಇವತ್ತು ಮಾಡ್ತಾ ಇರೋದು ನನಗಂತೂ ಒಂದು ಸಂತೋಷ ಸುದ್ದಿ ಅಂತ ನಾನು ಹೇಳಿ ಬಯಸ್ತೇನೆ.
ಹೇಳ್ಬೋದು. ಯಾಕೆ ಅಂದರೆ ಹೆಗ್ಗೆರೆ ಗ್ರಾಮಕ್ಕೆ ಸುಮಾರು ಹೆಗ್ಗೆರೆ ಗ್ರಾಮದಲ್ಲಿ ಅಕ್ಕಪಕ್ಕ ಇರುವಂಥ ಒಂದು 10ರಿಂದ 15 ಹಳ್ಳಿಗಳಿಗೆ ತುಂಬ ಅನುಕೂಲ ಆಗಿದೆ. ಏನಕ್ಕಪ್ಪ ಅಂದರೆ ರೈಲ್ವೆ ಸ್ಟೇಷನ್ ಓಪನ್ ಮಾಡಿ ನಮ್ಮ ಫಜಲುಲ್ಲಾ ಖಾನ್ ಅವರು ಇವತ್ತು ತುಂಬ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಯಾಕೆಂದರೆ ಇಲ್ಲಿ ಸುಮಾರು ವಿದ್ಯಾರ್ಥಿಗಳಾಗಿರ್ಬೋದು, ಕೆಲಸಕ್ಕೆ ಹೋಗೋರಾಗಿರ್ಬೋದು, ಪ್ರತಿನಿತ್ಯ ಒಂದು 100ರಿಂದ 200 ಜನ ತುಮಕೂರ್ದು ಬೆಂಗಳೂರು ಟ್ರಾವೆಲ್ ಮಾಡ್ತಾರೆ. ಹಾಗೇನೆ ಸಹ ಇಲ್ಲಿಂದ ಕೇವಲ 20 ರೂಪಾಯಿನಲ್ಲಿ ಮೆಜೆಸ್ಟಿಕ್ ಹೋಗ್ತಾ ಇದೀವಿ ಅಂದರೆ ಅದಕ್ಕೆಲ್ಲ ಕಾರಣ ನಮ್ಮ ಫಜಲುಲ್ಲಾ ಖಾನ್ ಅವರು. ಸೊ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತಿನ ದಿವಸ ರೈಲ್ವೆ ಸ್ಟೇಷನ್ ಉದ್ಘಾಟನೆ ಆಗಿ 34ನೇ ವರ್ಷದ ವಾರ್ಷಿಕೋತ್ಸವ, ನಮ್ಮ ತಂದೆಯವ್ರ ಪುಣ್ಯ ಸ್ಮರಣೆ 30ನೇ ವರ್ಷದ್ದು. ದಿವಂಗತ ಮಾಜಿ ಚೇರ್ಮನ್ ಫಜಲುಲ್ಲಾ ಖಾನ್ ಸಾಹೇಬರು ಸಾಕಷ್ಟು ಊರಿಗೋಸ್ಕರ ಸಾಕಷ್ಟು ಸೇವೆ ಸಲ್ಲಿಸಿದ್ದಾರೆ. ಇವತ್ತು ಗ್ರಾಮಸ್ಥರೆಲ್ಲ ಸಹಕರಿಸಿದ್ದಾರೆ. ರೈಲ್ವೆ ಸ್ಟೇಷನ್ ಆಗಲಿ, ತುಮಕೂರು ಮತ್ತು ಮಲ್ಲಸಂದ್ರ ಮಧ್ಯ 10 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಹೆಗ್ಗೆರೆ ರೈಲ್ವೆ ಸ್ಟೇಷನ್ ಕೂಡ ಸಾಕಷ್ಟು ಶ್ರಮಪಟ್ಟು, ಅದು ಯಾವುದೇ ಕಾರಣಕ್ಕೆ ಸೆಂಟ್ರಲ್ ಗೌರ್ಮೆಂಟಿಂದ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಂದಾಗ ಶ್ರಮಪಟ್ಟು ಜಾಫರ್ ಶರೀಫ್ ಸಾಹೇಬರು ರೈಲ್ವೆ ಮಂತ್ರಿ ಆಗಿದ್ದರು, ಬಸವರಾಜಪ್ಪ ಅವರು MP ಅವರು ಬಸವರಾಜಪ್ಪ ಅವರಾಗಿದ್ದರು. ಆ ಟೈಮ್ ಆ ಸಂದರ್ಭದಲ್ಲಿ ಶಫಿ ಸಾಹೇಬರು MLA ಅವರಾಗಿದ್ದರು. ಅವರೆಲ್ಲ ಸಹಕಾರದಿಂದ ಸಾಕಷ್ಟು ಶ್ರಮಪಟ್ಟು ರೈಲ್ವೆ ಸ್ಟೇಷನ್ಗೆ ಶ್ರಮಪಟ್ಟು ಮೀಟರ್ ಗೇಜ್ ಇತ್ತು, ಬ್ರಾಡ್ ಗೇಜ್ ಆಯಿತು. ಮತ್ತು ನಂತರ ಈಗ ಡೆವಲಪ್ಮೆಂಟ್ ಆಗಿ ರೈಲ್ವೆ ಸ್ಟೇಷನ್ ಆಗಿದೆ. ಆಮೇಲೆ
ಗ್ರಾಮಸ್ಥರಿಗೂ ಅಭಿನಂದನೆಗಳು. ಇದು ರೈಲ್ವೆ ನಿಲ್ದಾಣದ 34ನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮ, ಸಂತೋಷದ ದಿನ ಹಾಗೂ ಫಜ್ಲುಲ್ಲಾ ಖಾನ್ರವರ 31ನೇ ಪುಣ್ಯತಿಥಿ ದಿನ. ಈ ಫಜ್ಲುಲ್ಲಾ ಖಾನ್ರವರು ಈ ರೈಲ್ವೆ ನಿಲ್ದಾಣ ಆಗಬೇಕಾದ್ರೆ ಬಹಳ ಶ್ರಮಪಟ್ಟರು.
ಸಹಾಯಧನ ನೆನೆಸ್ಕೋಬೇಕಾದ ಒಂದು ಈ ಊರು ಇರೋದು. ಫಜ್ಲುಲ್ಲಾ ಖಾನ್ ಅವರು ಕಷ್ಟಪಟ್ಟು ರೈಲ್ವೆ ಸ್ಟೇಷನ್ ತಂದಿದ್ದು ಈ ಸುತ್ತಮುತ್ತಿನ ಎಲ್ಲ ಗ್ರಾಮಸ್ಥರಿಗೆ ನೂರಾರು ವರ್ಷ ಅನುಕೂಲ ಆಗೈತೆ. ನಾವು ಅವರ ಸೇವೆಯನ್ನು ಸದಾ ಸ್ಮರಿಸ್ತೀವಿ ಅಂತ ಹೇಳಿ ನನ್ನ ಮಾತನ್ನು.
ಒಬ್ಬ ಈ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯ ಹಾಗೂ ಮಾಜಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದೀನಿ. ಅದೇ ರೀತಿ ಈ ನಮ್ಮ ಫಜಲುಲ್ಲಾ ಖಾನ್ ಸಾಹೇಬರ ಜೊತೆಯ ಒಡನಾಡಿ, ಅವರ ಒಡನಾಡಿ ಅಂತ ಹೇಳಿದ್ರೆ ಅವರ ಜೊತೆಯಲ್ಲಿದ್ದು ಅವರ ಬಾಯಿಂದ ಹೇಳ್ತಾಯಿದ್ರು, ಈ ಗ್ರಾಮಕ್ಕೆ ಸೇವೆ ಸಲ್ಲಿಸತಕ್ಕಂಥ ಸೇವೆ ಅಪಾರ ಕೊಡುಗೆ ಇದೆ ಅವ್ರದ್ದು. ಅಪಾರ ಕೊಡುಗೆ ಬಗ್ಗೆ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತೇಳಿ ನಮ್ಮನ್ನೆಲ್ಲ ಅವರ ಜೊತೆಲಿಟ್ಕೊಂಡು ಒಂದು ಹಿತವಚನಗಳು ನೀಡ್ತಾಯಿದ್ರು ಅಂತ.
ನಾವು ಕಟ್ಟ ಅಭಿಮಾನಿ. ನಮ್ಮೂರಿಗೆ ಅವರು ಅವ್ರ ಮನೆ ಮುಂದೆ ಒಂದು ಬೋರ್ ಬಂತು, ಏ ನಮ್ಮ ಮನೆ ಮುಂದೆ ಹಾಕ್ಬೇಡಪ್ಪ, ದೂರ ಹಾಕಪ್ಪ ಅಂದರು. ಪಾಯಿಂಟ್ ನಂಬರ್ 1.
ಹೌದು.
ಎರಡನೇದು ಟ್ಯೂಬ್ಲೈಟ್ ತಗೊಂಬಂದು ಮನೆ ಮುಂದೆ ಫಸ್ಟ್ನೇ ಚೇರ್ಮನ್ ಏ ಬೇಡಪ್ಪ ನಮ್ಮ ಮನೆ ಮುಂದೆ ದೂರ ಹಾಕಪ್ಪ ಅಂದರು. ಎರಡನೇದು. ಮೂರನೇದು ಅವ್ರ ಹೆಂಗಸು ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಗೇಟ್ ಹಾಕ್ಬಿಟ್ರು ಪಾಪ. ಅವರು ಡೆತ್ತು, ಅವರು ಡೆತ್ ಆಗ್ಬಿಟ್ರು ಪಾಪ.
ಗೇಟ್ ಹಾಕ್ಬಿಟ್ಟು ಅಲ್ಲಿ ಹೇಳಿ, ನಾನು 12 ಗಂಟೆ ಗೇಟ್ ಹಾಕೋರು ಅಂತ ಹೇಳಿ.
ಅವ್ರಿಗೆ ಆಮೇಲೆ ಬೇರೆ ಅನುಕೂಲ ತೊಂದರೆ ಆಗಬಾರ್ದು ಅಂತ ಬಿಟ್ಟು ಅದನ್ನು 20 ಗಂಟೆ ಮಾಡಿಸೋದು. ತುಮಕೂರಿಂದ ಹೆಗ್ಗೇರಿಗೆ 2 ರೂಪಾಯಿ ಚಾರ್ಜ್ ಇತ್ತು ಅವತ್ತು, 75 60 ಪೈಸಾ ಚಾರ್ಜ್ ಮಾಡಿಸೋದು.
ಹಾಂ, ಅದೊಂದು ಮರ್ತ್ಬಿಟ್ಟು 60 75 ಪೈಸೆ ಇದ್ದಿದ್ದನ್ನ 60 ಪೈಸೆ ಮಾಡಿ.
ದ್ವೇಷ ಮೇಲೆ ದ್ವೇಷ ಅಂದರೆ ಇಷ್ಟೆಲ್ಲ ಸುಮ್ಮನೆ ಆಡಂಬರ, ಆದರೆ ನಮ್ಮೂರಲ್ಲಿ ಒಂದು ಹೆಸರು ಇಲ್ವಲ್ಲ ಅನ್ನೋ ಒಂದು ದ್ವೇಷ ಸರ್.
ಹೌದು ಹೌದು
34 ವರ್ಷದಿಂದ ಅವ್ರ ಮುಂದೆ ಹೋರಾಟ ಮಾಡ್ತಾಯಿದ್ದೀನಿ, ನಮ್ಮೂರಲ್ಲಿ ಅವ್ರಿಗೊಂದು ಹೆಸರು ಇಕ್ಬೇಕು ಅಂತ ಒಂದು ಅಷ್ಟು ಅದಕ್ಕೊಂದು ಅವಕಾಶ ಮಾಡಿಕೊಟ್ರೆ ಮುಂದಿನ ದಿನದಲ್ಲಿ ನಮ್ಗೆ ಅನುಕೂಲ ಆಗುತ್ತೆ ಸರ್.
ಆಯ್ತು ಆಯ್ತು, thank you, thank you.
ಅಷ್ಟು ಹೇಳಿ ನಮ್ಮ ನಮಸ್ಕಾರ.